ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಮೈತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಯಾಕೆಂದ್ರೆ ಮಕರ ರಾಶಿಯಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ರಲ್ಲ ಹಿಂದೆ, ಆಗ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಇನ್ನು ಸಾಲ ತೀರಿಸೋದ್ರಲ್ಲೇ ಇದ್ದೀರಾ. ಈ ಮಾಸವೂ ಕೂಡ ಸಾಲ ಮರುಪಾವತಿ ಮಾಡ್ತಕ್ಕಂಥದ್ದು. ಆದರೆ ಈ ಮಾಸದಲ್ಲಿ ಯತ್ನ ಕಾರ್ಯದಲ್ಲಿ ಜಯವನ್ನ ಅನುಭವಿಸ್ತಕ್ಕಂಥ ಒಂದು ಮಾಸವಾಗತ್ತೆ ಈ ಪಾಲ್ಗುಣ ಮಾಸ. ಈ ಪಾಲ್ಗುಣ ಮಾಸವನ್ನ ಉಪಯೋಗವನ್ನ ನೀವು ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದ್ರೆ, ನೂತನ ಪ್ರಯತ್ನವನ್ನ ಪಡಬೇಕು, ಸೋಂಬೇರಿತನ ಬಿಡಬೇಕು ಮೊದಲು. ದೊಡ್ಡವರು ಹೇಳ್ತಾರೆ, ಆಲಸ್ಯಂ ಅಮೃತಂ ವಿಷಂ. ಆಲಸ್ಯವನ್ನ ಬಿಟ್ಟಾಗ ಮಾತ್ರ. ಇತ್ತೀಚೆಗೆ ಯಾಕೋ ಬಹಳಷ್ಟು ಆಯಾಸ ಗುರುಗಳೇ, ಅಯ್ಯೋ ಏನ್ ಮಾಡೋಕ್ಕೂ ಮನಸ್ಸೇ ಇಲ್ಲ ಗುರುಗಳೇ ಅಂತ ಹೇಳ್ತೀರ. ಮನಸ್ಸು ನೀವು ರೂಢಿಸ್ಕೋಬೇಕೇ ವಿನಃ ಮನಸ್ಸು ತಾನಾಗಿಯೇ ಬರೋಕೆ ಸಾಧ್ಯ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಆಲಸ್ಯ ಬಿಟ್ಟು ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥದ್ದು, ಪ್ರಯತ್ನ ಅಂತಕ್ಕಂಥದ್ದನ್ನು ಪಡಿ. ನೀವು ಪ್ರಯತ್ನ ಪಡ್ಲಿಲ್ಲ ಅಂದ್ರೆ ಆಗಲ್ಲ. ಇನ್ನು ಆರೋಗ್ಯದ ಗಮನವನ್ನ ಹರಿಸಿ, ಎಲ್ಲೋ ಒಂದು ಕಡೆ ಕಿಡ್ನಿ ಪ್ರಾಬ್ಲಮ್ ಅಂತಕ್ಕಂಥದ್ದಾಗಬಹುದು, ಅಥವಾ ಲಿವರ್ ಪ್ರಾಬ್ಲಮ್ ಆಗ್ತಕ್ಕಂಥ ಸಾಧ್ಯತೆಗಳಿರ್ಬೋದು, ಅಥವಾ ಅಸಿಡಿಟಿಯಿಂದ ತೊಂದರೆಗಳಾಗ್ಬೋದು, ಲೈಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ. ಆಹಾರದಲ್ಲಿ ವ್ಯತ್ಯಾಸಗಳನ್ನು ಮಾಡ್ಕೋಬೇಡಿ. ಜೀವನದಲ್ಲಿ ನೀವು ಆರೋಗ್ಯ ಮೊದಲು ಕಾಪಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡಿ. ಬಹಳಷ್ಟು ದುಡ್ಡನ್ನು ನೋಡಿದ್ದೀರಾ ನೀವು, ಆ ದುಡ್ಡನ್ನೂ ಕೂಡ ಅನುಭವಿಸೋಕ್ಕಾಗದೆ ಕಳ್ಕೊಂಡು ಇದ್ದೀರಾ. ಆದರೆ ಆರೋಗ್ಯ ಅಂತಕ್ಕಂಥದ್ದು ಇಷ್ಟು ದಿನ ನಿಮಗೆ ಚೆನ್ನಾಗಿತ್ತು, ಆದರೆ ಇನ್ನು ಮುಂದಕ್ಕೆ ಆರೋಗ್ಯ ಸ್ವಲ್ಪ ಈ ಮಾಸದಲ್ಲಿ ಅವ್ಯವಸ್ಥೆಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಗುರು ದತ್ತಾತ್ರೇಯರ ಪಾರಾಯಣವನ್ನ ಮಾಡಿ. ಪ್ರತಿ ಗುರುವಾರ ಗುರು ಸಮಾನರಾಗಿರ್ತಕ್ಕಂಥವರಿಗೆ ಒಂದು ಹಳದಿ ವಸ್ತ್ರವನ್ನ, ಸ್ವಲ್ಪ ಕಡಲೆಕಾಳನ್ನ ಕೊಟ್ಟು ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನ ಪಡಿತಕ್ಕಂತಹ ಕೆಲಸವನ್ನ ಮಾಡಿ. ನಿಮಗೆ ಆ ದಕ್ಷಿಣಾಮೂರ್ತಿಯ ದತ್ತಾತ್ರೇಯನ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಒಂದು ಬೃಹಸ್ಪತಿಯನ್ನ ಪ್ರಾರ್ಥನೆಯನ್ನ ಮಾಡ್ತೇನೆ.